ನಮಸ್ಕಾರ, ನಾನು ಕುಮಾರ್ ಮಾತಾಡ್ತಾ ಇದ್ದೀನಿ. NRI ಅಂದರೆ ಹೊರದೇಶದಲ್ಲಿರುವ ಭಾರತೀಯರು, ಅದರಲ್ಲೂ ಕನ್ನಡಿಗರು. ಕನ್ನಡಿಗರು ಕನ್ನಡ ಭಾಷೆ ಮೇಲಿರೋ ಅಭಿಮಾನಕ್ಕೆ ಕನ್ನಡದಲ್ಲಿ ಒಂದಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಕನ್ನಡ ಚಿತ್ರರಂಗದಲ್ಲಿರೋ ಒಂದಷ್ಟು ಡೈರೆಕ್ಟರ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಸಿನಿಮಾ ಮಾಡಿದ್ದಾರೆ. ನನಗೆ ಬಂದಂತಹ ಮಾಹಿತಿ ಪ್ರಕಾರ ಲಾಸ್ಟ್ ಒಂದು 20-25 ಇಯರ್ಸಿಂದ ಏನು ಇನ್ವೆಸ್ಟ್ ಮಾಡಿದ್ದಾರೆ ಯಾವುದು ಅವ್ರಿಗೆ ರಿಟರ್ನ್ಸ್ ಬಂದಿಲ್ಲ. ಅಂದರೆ ಎಲ್ಲ ದುಡ್ಡುಗಳನ್ನ ಮ್ಯಾಕ್ಸಿಮಮ್ 90% ಕಳ್ಕೊಂಡಿದ್ದಾರೆ. ಇಲ್ಲಿ ನಿರ್ದೇಶಕರ ತಪ್ಪೋ ಇನ್ನೊಂದು ತಪ್ಪೋ ಅದೆಲ್ಲ ಹುಡ್ಕೋಕ್ಕೋದ್ರೆ ಭಾಳಷ್ಟು ಪ್ರಶ್ನೆಗಳು ಎದ್ದೇಳುತ್ತೆ. ನಾನು ಇಲ್ಲಿ NRIಗಳಿಗೆ ಎಸ್ಪೆಷಲಿ ಹೊರದೇಶದಲ್ಲಿರುವ ಕನ್ನಡಿಗರಿಗೆ ಹೇಳೋದು ಇಷ್ಟೇ, ದಯವಿಟ್ಟು ನೀವು ಸಿನಿಮಾ ನಿರ್ಮಾಣ ಮಾಡೋಕ್ಕೆ ಹೊರಟ್ರೆ ಯಾರೇ ನಿರ್ದೇಶಕ ಆಗಲಿ, ತಂತ್ರಜ್ಞರಾಗಲಿ, ಅಂದರೆ ಟೆಕ್ನಿಷಿಯನ್ಸ್ ಆಗಲಿ, ಇವ್ರದ್ದೆಲ್ಲ ಪೂರ್ವಪರ ವಿಚಾರಿಸಿ, ಕೂಲಂಕುಷವಾಗಿ ಪ್ರತಿಯೊಂದು ಚೆಕ್ ಮಾಡಿ ಅಂಥವ್ರಿಗೆ ನೀವು ಸಿನಿಮಾ ನಿರ್ಮಾಣ ಮಾಡೋದಕ್ಕೆ, ಅಂದರೆ ನಿರ್ದೇಶನ ಮಾಡೋದಕ್ಕೆ ಅವಕಾಶ ಕೊಡಿ. ಪೂರ್ವಪರ ವಿಚಾರಿಸಿ ಅವ್ರದ್ದು ಏನು ಸಕ್ಸಸ್ ರೇಟ್ ಇದೆ, ಅವ್ರು ಯಾವ್ಯಾವ ಸಿನಿಮಾ ಮಾಡಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಭಾಳಷ್ಟು ಕನ್ನಡ ಚಿತ್ರರಂಗದಲ್ಲಿ ಬೆಳವಣಿಗೆ ಆಗಿದೆ. ಈ ಥಿಯೇಟ್ರಿಂದ ದುಡ್ಡುಗಳು ಬರ್ತಾ ಇಲ್ಲ. ನೀವು ಆ ರೀತಿ ಕೋಟ್ಯಾಂತರ ರೂಪಾಯಿ NRIಗಳು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ಫಸ್ಟ್ ಇವನ್ನೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೊಗೊಳ್ಳಿ. ಥಿಯೇಟ್ರಿಂದ ಎಷ್ಟು ಬರ್ತಾ ಇದೆ, OTTಗೆ ನಮ್ಮ ಸಿನಿಮಾ ಹೋಗ್ತಾ ಇದೆಯಾ, OTT ಅವರು ಬೈ ಮಾಡ್ತಾ ಇದ್ದಾರಾ ಅಥವಾ ಶೇರಿಂಗ್ ಬೇಸಿಸ್ ಅಲ್ಲ, ಸ್ಯಾಟಲೈಟ್ ಅವ್ರು ತಗೋತಾ ಇದ್ದಾರಾ, ಡಬ್ಬಿಂಗ್ ರೈಟ್ಸ್ ಇದೆಯಾ, ರಿಮೇಕ್ ರೈಟ್ಸ್ ಇದೆಯಾ, ಅಥವಾ ಡಬ್ಬಿಂಗ್ ರೈಟ್ಸ್ ಎಷ್ಟಕ್ಕೆ ಹೋಗ್ಬೋದು. ಇತ್ತೀಚಿನ ಲಾಸ್ಟ್ ಒಂದು 5 ಇಯರ್ಸ್ದು ನೀವು ಸ್ಟ್ಯಾಟಿಸ್ಟಿಕ್ಸ್ ಕಲೆಕ್ಟ್ ಮಾಡಿ. ಕನ್ನಡ ಚಿತ್ರರಂಗದಲ್ಲಿ 95% ಸಕ್ಸಸ್ ರೇಟ್ ಇಲ್ಲ, ಯಾರಿಗೂ ಹಾಕಿ ದುಡ್ಡು ಬಂದಿಲ್ಲ. ಒಂದು 5% ಕೆಲವೊಂದು ಸ್ಟಾರ್ಗಳ್ದು ದುಡ್ಡು ಮಾಡಿದೆ, ದುಡ್ಡು ಬಂದಿದೆ. ಯಾಕಂದರೆ ನೀವೆಲ್ಲ ಹೊರದೇಶಕ್ಕೆ ಹೋಗಿ ಕಷ್ಟಪಟ್ಟು ದುಡ್ದಿರ್ತೀರ, ಅದು ಡಾಲರ್ಸ್ ಲೆಕ್ಕದಲ್ಲಿ, ಪೌಂಡ್ ಲೆಕ್ಕದಲ್ಲಿ, ಯೂರೋ ಲೆಕ್ಕದಲ್ಲಿ ದುಡ್ದಿರ್ತೀರ. ನಿಮಗೆ ಕನ್ನಡ ಭಾಷೆ ಮೇಲಿರೋ ಅಭಿಮಾನಕ್ಕೆ ಕನ್ನಡ ಸಿನಿಮಾ ನಿರ್ಮಿಸ್ತೀರಾ, ಯಾಕೆ ಕಳ್ಕೊಳಕ್ಕೆ ಹೋಗ್ತಿದ್ದೀರಾ? ಇತ್ತೀಚೆಗೆ ಬಂದಿರುವಂತಹ ಕೆಲವು ಹಿರಿಯ ನಿರ್ದೇಶಕರು ನಿರ್ದೇಶನ ಮಾಡಿ ಸಿನಿಮಾಗಳಿಗೂ ದುಡ್ಡು ಬಂದಿಲ್ಲ. ಇದ್ರ ಬಗ್ಗೆ ನಾನು ಸೋಷಿಯಲ್ ಮೀಡಿಯಲ್ಲಿ ಒಂದು ಆರ್ಟಿಕಲ್ ಮಾಡಾಕಿದ್ದೆ, ಭಾಳಷ್ಟು ಏನು NRIಗಳಿಗೆ ನಾನು ಟ್ಯಾಗು ಮಾಡಿದ್ದೆ. ಇದು ನನ್ನ ಸಿನ್ಸಿಯರ್ ರಿಕ್ವೆಸ್ಟು. ಯಾಕಂದರೆ ದುಡ್ಡು ಯಾಕೆ ಕಳ್ಕೊಳಕ್ಕೆ ಹೋಗ್ತೀರಾ? ಇನ್ನೂ ಕೆಲವರು ಇದ್ದಾರೆ, ಅಕ್ಕ ಸಮ್ಮೇಳನಕ್ಕೆ ಬರ್ತಾರೆ, ಇನ್ನೊಂದು ಸಮ್ಮೇಳನಕ್ಕೆ ಬರ್ತಾರೆ, ಮತ್ತೊಂದು ಅದು ಇದೆಲ್ಲ ಕರ್ಸ್ಕೋತೀರ ಕನ್ನಡಿಗರನ್ನ. ನಿಮ್ಮನ್ನು ಭಾಳ ಮರಳು ಮಾಡಿ ಒಂದು 40 ಲಕ್ಷ ಹಾಕಿ 30 ಲಕ್ಷ ಹಾಕಿ ಸಿನಿಮಾ ನಿರ್ಮಾಣ ಮಾಡೋಣ ಅಂತೇಳಿ ಅಲ್ಲಿ ನೋಡಿದ್ರೆ ನಿಮ್ಮ ಹತ್ರ 30-40 ಲಕ್ಷ 50 ಲಕ್ಷ ತೊಗೊಂಬಂದು ಇಲ್ಲಿ 6 ಲಕ್ಷ 7 ಲಕ್ಷದಲ್ಲಿ ಸಿನಿಮಾ ಮಾಡಿ 10 ಲಕ್ಷ ಸಬ್ಸಿಡಿ ಬರುತ್ತೆ ಅಂತೇಳಿ ಮತ್ತು ಎಲ್ಲ ದುಡ್ಡುಗಳ್ನು ನೀವು ಕಳ್ಕೊತೀರ. ಅಂಥ ನಿರ್ದೇಶಕರು ಇಲ್ಲಿದ್ದಾರೆ, ನಾನು ಹೆಸರು ಹೇಳೋಕ್ಕೆ ಹೋಗೋದಿಲ್ಲ, ಮರಳು ಮಾಡ್ತಾರೆ. ಯಾರೇ NRIಗಳು ಇನ್ನು ಮುಂದೆ ಸಿನಿಮಾ ನಿರ್ಮಾಣ ಮಾಡೋಕ್ಕಿಂತ ಮುಂಚೆ ಕೂಲಂಕುಷವಾಗಿ, ಯಾಕಂದರೆ ಎಲ್ಲ ಎಜುಕೇಟೆಡ್ಸು ನೀವೆಲ್ಲ, ಇಲ್ಲಿ ಏನಿದೆ ಏನೇನು ಯಾವ ರೀತಿ ಇದೆ ಕನ್ನಡ ಚಿತ್ರರಂಗದಲ್ಲಿ ಅದನ್ನು ಸ್ಟಡಿ ಮಾಡಿ. ಸ್ಟಡಿ ಮಾಡಿ ನಿಮಗೆ ಓಕೆ ಅನಿಸಿದ್ರೆ ನೀವು ಸಿನಿಮಾ ನಿರ್ಮಾಣ ಮಾಡಿ. ಓಕೆ, ಇದು ನನ್ನ ಸಿನ್ಸಿಯರ್ ರಿಕ್ವೆಸ್ಟು. Thank you.